Welcome back to Sneha Loka YouTube channel. ನಾನಿವತ್ತು ಬೆಳಗಿನ ಲಾಗ್ ಮಾಡ್ತಾಯಿದ್ದೀನಿ. ತರಕಾರಿ ಕಟ್ ಮಾಡ್ತಾಯಿದ್ದೀನಿ. ಅದನ್ನು ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ತರಕಾರಿಗಳೆಲ್ಲವೂ ತೊಳೆದು ರೆಡಿ ಮಾಡಿಟ್ಕೊಂಡಿದ್ದೀನಿ, ಕಟ್ ಮಾಡ್ತಾಯಿದ್ದೀನಿ. ಏನು ಮಾಡೋದು ಅಂತ ಅಂದ್ಕೊಂಡೆ, ಮತ್ತು ತರಕಾರಿಗಳೆಲ್ಲ ಜಾಸ್ತಿ ಇದ್ವಲ್ಲ, ಅದಕ್ಕೆ ಪಲಾವ್ ಮಾಡೋಣಂತ ಮಾಡ್ತಾಯಿದ್ದೆ. ಲಂಚ್ ಬಾಕ್ಸಿಗೆ ಆಗುತ್ತೆ, ಟಿಫನಿಗೆ ಎರಡಕ್ಕೂ ಆಗುತ್ತೆ ಅಂತ ಅದನ್ನೇ ಮಾಡ್ತಾಯಿದ್ದೆ. ಅದಕ್ಕೆ ತರಕಾರಿ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ತೊಳೆದು ಇಟ್ಕೊಂಡು ರೆಡಿ ಮಾಡಿ ಕಟ್ ಮಾಡ್ಕೊತಾ ಇದ್ದೀನಿ. ಕ್ಯಾರೆಟ್ ಕಟ್ ಮಾಡಿದೆ, ಮತ್ತು ಬೀಟ್ರೋಟು, ಎಲೆಕೋಸು ಎಲ್ಲ ತೊಗೊಂಡಿದ್ದೀನಿ. ತರಕಾರಿಗಳು ಜಾಸ್ತಿ ಇದ್ವಲ್ಲ, ಅದಕ್ಕೆ ಇವತ್ತು ತರಕಾರಿ ಇದೆ ಪಲಾವ್ ಮಾಡಿಬಿಟ್ರೆ ಆಯ್ತು ಅಂತ ಪಲಾವ್ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಆಯಿಲ್ ಹಾಕ್ತಾಯಿದ್ದೀನಿ ಇವಾಗ. ಆಯಿಲ್ ಕಾದಿದೆ, ಎಲ್ಲ ತರಕಾರಿಗಳು ಹಾಕ್ತಾಯಿದ್ದೀನಿ. ಇವೆಲ್ಲ ಸ್ವಲ್ಪ ಬೆಂದಮೇಲೆ ಟೊಮೊಟೊ ಲಾಸ್ಟಿಗೆ ಹಾಕ್ತೀನಿ. ಟೊಮೊಟೊ ಹಾಕ್ತಾಯಿದ್ದೀನಿ ಇವಾಗ.
ಉಪ್ಪು ಹಾಕ್ತಾಯಿದ್ದೀನಿ. ಪಲಾವ್ ಮಾಡಿದ್ದೆ, ಅದ್ರ ಜೊತೆಗೆ ಮೊಸರು ಬಜ್ಜಿ ಎಲ್ಲ ಮಾಡಿದ್ದೆ. ಇವತ್ತು ಪಲಾವ್ ಮೊಸರು ಬಜ್ಜಿ ಎರಡೂ ರೆಡಿಯಾಗಿತ್ತು, ಎರಡೂ ಮಾಡಿದ್ದೀನಿ. ಇದು ಮಸಾಲೆ ರುಬ್ಬಿದ್ದೆ. ಇದು ಕೊಬ್ಬರಿ ಮತ್ತು ಕೊತ್ತಂಬರಿ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ, ಪುದೀನ ಸೊಪ್ಪು ಹಾಕೀನಿ. ಎಲ್ಲ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ ಮಸಾಲೆನ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ, ಅಕ್ಕಿ ಹಾಕ್ತಾಯಿದ್ದೀನಿ. ನಾನು ಪಲಾವ್ ಮಾಡೋದಕ್ಕಿಂತ ಮುಂಚೆ ಆಗಲಿ, ಅನ್ನ ಮಾಡೋದಕ್ಕಿಂತ ಮುಂಚೆನಾಗಲಿ ಅಕ್ಕಿನ ಒಂದು ತಾಸು ಒಂದೂವರೆ ತಾಸು ನೆನೆಸಿಟ್ಬಿಡ್ತೀನಿ. ಅನ್ನ ಹಂಗೆ ನೆನೆಸಿದರೆ ಅನ್ನ ತುಂಬ ಚೆನ್ನಾಗಾಗುತ್ತೆ, ಮೆತ್ತಗಾಗುತ್ತೆ, ಹೂ ಥರ ಆಗುತ್ತೆ ಅನ್ನ. ಆ ಥರ ನೆನೆಸಿ ಮಾಡಿದ್ದಂದರೆ ಅದೇ ಆ ಥರನೇ ನೆನೆಸ್ತೀನಿ ನಾನು ಯಾವಾಗಲೂ. ಮೊದಲು ಮಾಡೋದಕ್ಕಿಂತ ಮುಂಚೆ 1 ಗಂಟೆ ನೆನೆ ಹಾಕ್ಬಿಡ್ತೀನಿ ಅಕ್ಕಿನ. 1 ಗಂಟೆ 1.5 ತಾಸು ನೆನೆ ಹಾಸಿ ಮಾಡ್ತೀನಿ, ಚೆನ್ನಾಗಾಗುತ್ತೆ. ಆ ಥರ ಮಾಡಿ ತುಂಬ ಚೆನ್ನಾಗಾಗುತ್ತೆ ಅನ್ನ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನೀರು ನಮಗೆ ಎಷ್ಟು ಬೇಕೋ, ಅಕ್ಕಿ ಎಷ್ಟು ತೊಗೊಂಡಿದ್ದೀವಿ ಅದ್ರ ಮೇಲೆ ಅಳತೆ ಮಾಡಿ ನೀರು ಹಾಕಬೇಕು. ನೋಡಿ, ಇದೆಲ್ಲ ಆಯಿತು. ಇವಾಗ ಕ್ಲೋಸ್ ಮಾಡಿ ಒಂದು 3 ವಿಜಿಲ್ ಹೊಡೆಸಿದ್ರೆ ಪಲಾವ್ ರೆಡಿ ಆಗುತ್ತೆ. ನೋಡಿ, ಪಲಾವ್ ರೆಡಿ ಆಯಿತು. ಇದೆಲ್ಲ ಮಿಕ್ಸ್ ಮಾಡ್ತೀನಿ. ಪಲಾವ್ ಇಲ್ಲಾಂದರೆ ಅದು ಹೆಂಗೆ ತರಕಾರಿ ಎಲ್ಲ ಅಡಿಗೆ ಹೋಗಿರುತ್ತೆ, ಅದಕ್ಕೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಾಗುತ್ತೆ ಅದು.
ನೋಡಿ ಫ್ರೆಂಡ್ಸ್, ಪಲಾವ್ ರೆಡಿ ಆಯಿತು. ಮೊಸರು ಬಜ್ಜಿ ಹಾಕ್ತಾಯಿದ್ದೀನಿ. Thanks for watching, friends.